ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ನಿಮ್ಮನ್ನು ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಜಾಮ್ ಅಂದರೆ water apple ಈ ಹಣ್ಣಿನ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಇದನ್ನು ಯಾವ ರೀತಿ ಬೆಳೆಸಬೇಕು, ಯಾವ ಗೊಬ್ಬರ ಉಪಯೋಗಿಸಬೇಕು, ನೀರು, ಮಣ್ಣು, ಹವಾಗುಣ ಹೇಗಿರಬೇಕು, ಹಣ್ಣಿನ ಪ್ರಾಮುಖ್ಯತೆ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮುಂಚೆ ಎಂದಿನಂತೆ ನಮ್ಮ ಈ ಕೃಷಿ ಆಧಾರಿತ kannada ಚಾನೆಲ್ ಅನ್ನು ಉಳಿಸಲು ಬೆಳೆಸಲು ನಮ್ಮ ಈ ಚಿಕ್ಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿಕೊಳ್ಳುವಂತೆ ವಿನಂತಿಸಿಕೊಳ್ತಿದ್ದೇನೆ. ವಿಷಯದ ಕಡೆಗೆ ಬರುವುದಾದ್ರೆ, ಈ water apple ಇದೊಂದು ಝೀರೋ ಮೇಂಟೆನೆನ್ಸ್ ನಲ್ಲಿ ಬೆಳೆಸಬಹುದಾದಂತಹ ತುಂಬಾ ಉಪಯುಕ್ತವಾದ ಹಣ್ಣಾಗಿದ್ದು, ಜಾಮೂನ್ ಹಣ್ಣಿನಲ್ಲಿ ದೇಹಕ್ಕೆ ಯಾವುದೆಲ್ಲ ಲಾಭಗಳು ಸಿಗುತ್ತದೆಯೋ ಅದೇ ಲಾಭವನ್ನು ಈ ಹಣ್ಣಿನಿಂದಲೂ ಪಡೆಯಬಹುದಾಗಿದೆ. ಇದನ್ನು ನಮ್ಮ ದೇಹದಲ್ಲಿರುವ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಅನ್ನು ಕರಗಿಸುವ ಶಕ್ತಿಯನ್ನು ಹೊಂದಿದ್ದು, ಹೃದಯ ಸಂಬಂಧಿ ಕಾಯಿಲೆ ತುಂಬಾನೇ ಉಪಯುಕ್ತವಾಗಿರುತ್ತದೆ. ಡಯಾಬಿಟೀಸ್ ಕಂಟ್ರೋಲ್ ಮಾಡುವುದಕ್ಕೂ ಈ ಹಣ್ಣು ತುಂಬಾನೇ ಯೋಗ್ಯವಾಗಿರುತ್ತದೆ. ಜಠರ ಸಂಬಂಧಿ ಕಾಯಿಲೆಗೂ ಈ ಹಣ್ಣು ತುಂಬಾ ಉಪಯುಕ್ತವಾಗಿರುತ್ತದೆ. ನಮ್ಮ ದೇಹವನ್ನು ತಂಪಾಗಿಡುವಲ್ಲಿ ಈ ಹಣ್ಣಿನ ಉಪಯೋಗವನ್ನು ತುಂಬಾ ಹೆಚ್ಚಾಗಿರುತ್ತದೆ. ಈ ಗಿಡವನ್ನು ಯಾವುದೇ ರೀತಿಯ ಮಣ್ಣಿನಲ್ಲಿಯೂ ಯಾವುದೇ ರೀತಿಯ ಹವಾಗುಣದಲ್ಲಿಯೂ ಬೆಳೆಸಬಹುದಾಗಿದೆ. ಆರಂಭಿಕ ಹಂತದಲ್ಲಿ ಸ್ವಲ್ಪ ಪ್ರಮಾಣದ ನೀರು ಮತ್ತು ಗೊಬ್ಬರ ಒದಗಿಸಿದರೆ ನಂತರ ಯಾವುದೇ ರೀತಿಯಂತಹ ನೀರು ಮತ್ತು ಗೊಬ್ಬರವನ್ನು ಒದಗಿಸದೆ ಇದನ್ನು ಬೆಳೆಸಿಕೊಳ್ಳಬಹುದಾಗಿದೆ. ಆದರೆ ಗಿಡ ಹೆಚ್ಚು ಎತ್ತರಕ್ಕೆ ಬೆಳೆಯದಂತೆ ಕಾಲಕಾಲಕ್ಕೆ ಪ್ರೂನಿಂಗ್ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ಗಿಡದಿಂದ ನಾವು ಕಾಯಿಗಳನ್ನು ನೆಲದಿಂದಲೇ ನಿಂತು ಕೊಯ್ಯಬೇಕಾಗ್ತದೆ. ಮರ ಹತ್ತಿ ಈ ಕಾಯಿಗಳನ್ನು ನಾವು ಕೊಯ್ಯುವುದು ಅಷ್ಟು ಸುಲಭವಾಗಿರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಹಲವಾರು ತಳಿಗಳು ಬರುತ್ತವೆ. ಮುಖ್ಯವಾಗಿ ಪಿಂಕ್ ಬಣ್ಣದ, ಡಾರ್ಕ್ ರೆಡ್ ಕಲರ್, ಗ್ರೀನ್ ಮತ್ತೆ ವೈಟ್ ಕಲರ್ನ ಹಣ್ಣು ಕೊಡುವ ಗಿಡಗಳು ಚಾಲ್ತಿಯಲ್ಲಿದೆ. ಅದರಲ್ಲಿಯೂ ಮುಖ್ಯವಾಗಿ ಡಾರ್ಕ್ ರೆಡ್ ಮತ್ತು ಗ್ರೀನ್ ಕಲರ್ನ ಹಣ್ಣು ನೀಡುವ ಗಿಡಗಳು ತುಂಬಾನೇ ಉತ್ತಮವಾದಂತಹ ಸಿಹಿ ಮತ್ತು ರುಚಿಕರವಾದಂತಹ ಗಾತ್ರದಲ್ಲಿಯೂ ದೊಡ್ಡದಾಗಿರುವಂತಹ ಹಣ್ಣುಗಳನ್ನು ನೀಡುತ್ತವೆ. ಇನ್ನು ವಿದೇಶಿ ತಳಿಗಳಾದ ಸಿಂಗಾಪುರ್, ಮತ್ತು ಥೈವಾನ್ ರೆಡ್ ಗಿಡಗಳು ತುಂಬಾನೇ ಉತ್ತಮವಾಗಿದ್ದು ದುಬಾರಿ ಬೆಲೆಯದ್ದಾಗಿರ್ತವೆ ಮತ್ತು ಒರಿಜಿನಲ್ ತಳಿಯನ್ನು ಗುರುತಿಸುವುದು ಕೂಡ ತುಂಬಾ ಮುಖ್ಯವಾಗಿರ್ತದೆ. ಇಲ್ಲದಿದ್ದರೆ ಮೋಸ ಹೋಗುವುದು ಗ್ಯಾರಂಟಿ ಆಗುತ್ತದೆ. ಇನ್ನು water apple ಗಿಡದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಇನ್ನು ಹೆಚ್ಚಿನ ಮಾಹಿತಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.